ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ವಂದನೆಗಳು. ಜನ್ಮ ಕೊಟ್ಟಂತ ತಂದೆ ತಾಯಿಯರಿಗೆ, ವಿದ್ಯೆ ಕೊಟ್ಟಂತ ಗುರುಗಳಿಗೆ, ತಾಯಿ ಭಗವತಿಗೆ ವಂದಿಸುತ್ತಾ ಈ ದಿನದ ವಿಷಯ. ಈ ದಿನದ ವಿಷಯ ನಂಬರ್ಸ್. ನಂಬರ್ಸ್ ಅಂದ್ರೆ ಸಂಖ್ಯೆ. ಈ ಸಂಖ್ಯೆಗಳು ನಮ್ಮ ಜೀವನನ ಹೇಗೆ ಆವರಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಈ ದಿನದ ವಿಷಯ ಇರಲಿ. ಸಂಖ್ಯೆಗಳು ಅಂದ್ರೆ ಏನು? 1ರಿಂದ 9 ಅಂದರೆ 9 ಗ್ರಹಗಳನ್ನ ಪ್ರತಿನಿಧಿಸುತ್ತದೆ. ನಮ್ಮಲ್ಲಿ ನಾವ್ ಹೇಳ್ತೀವಿ ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಹೀಗೆ ನಾವ್ ಹೇಗೆ 9 ಗ್ರಹಗಳ ಹೆಸರಲ್ಲಿ ಹೇಳ್ತೀವಿ, ಅದೇ ಸಂಖ್ಯೆಯ ರೂಪದಲ್ಲಿ ಅದು ತನ್ನ ಕೆಲಸವನ್ನ ಆರಂಭ ಮಾಡುವಂಥದ್ದು. ಈ ತರನೇ ನಮ್ಮ ಜೀವನದಲ್ಲಿ ಈ ಸಂಖ್ಯೆಗಳಾಗಿ ನಮ್ಮ ಜೀವನನ ಹೇಗೆ ಅದು ಆವರಿಸ್ಕೊಳ್ಳುತ್ತೆ. ಒಂದು ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಸಂಖ್ಯೆಯ ಪ್ರಭಾವಗಳು ತುಂಬಾನೇ ಇರುತ್ತೆ. ಎಂಡ್ವರೆಗೂ ಸಂಖ್ಯೆಗಳು ನಮ್ ಜೊತೆಗೆ ಪ್ರಯಾಣ ಮಾಡುತ್ತೆ. ಆದ್ರೆ ನಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇ, ಅದು ಹೇಗೆ ನಮ್ಮನ್ನ ಆವರಿಸ್ಕೊಂತಾ ಇದೆ, ಹೇಗೆ ನಮ್ ಜೊತೆ ಪ್ರಯಾಣ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಗೆ ಗೊತ್ತಾಗುತ್ತೆ ಹೇಗೆ ಸಂಖ್ಯೆಗಳು ನಮ್ಮ ಜೊತೆ ಒಡನಾಟ ಇಟ್ಕೊಂಡಿದೆ ಅಂತ ಹೇಳಿ. ಒಂದು ಮನುಷ್ಯನ ಉಸಿರಾಟ ಆರಂಭ ಅಂತ ಆಗೋದೇ ತಾಯಿಯ ಗರ್ಭದಲ್ಲಿ. ತಾಯಿಯ ಗರ್ಭದಲ್ಲಿದ್ದಾಗ ಒಂದೊಂದು ಮನುಷ್ಯನ ಉಸಿರಾಟದ ಜೀವನ ಕ್ರಿಯೆ ಆರಂಭ ಆಗುತ್ತೆ. ಆಗ ಪ್ರತಿಯೊಬ್ರು ಅವ್ರನ್ನ ಕೇಳ್ತಾರೆ, ಒಂದು ಸ್ತ್ರೀ ಗರ್ಭಧಾರಣೆ ಮಾಡಿದಾಗ ಪ್ರತಿಯೊಬ್ರು ಕೇಳಿ, ಎಷ್ಟು ತಿಂಗಳು, ಈಗ ಎಷ್ಟು ತಿಂಗಳು ನಿಮ್ಗೆ, 1 ತಿಂಗಳು, 2 ತಿಂಗಳು, 3 ತಿಂಗಳು, 4, ಅಲ್ಲಿಗೆ ಕೌಂಟಿಂಗ್ ಶುರುವಾಗುತ್ತೆ. ಅಂದ್ರೆ ನಂಬರ್ಸ್ ನಮ್ಮ ಜೊತೆ ಪ್ರಯಾಣ ಮಾಡ್ಲಿಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ಬೋದು. ನಂತರ ಅವರಿಗೆ ಮಗು ಆಗುತ್ತೆ, ಮಗು ನೋಡ್ಲಿಕ್ಕೆ ಜನ ಬರ್ತಾರೆ. ಅವ್ರು ಕೇಳ್ತಾರೆ, ತಾಯಿ ಮಗು ಎಷ್ಟನೇ ವಾರ್ಡ್ ನಂಬರ್ ಅಲ್ಲಿ ಇದ್ದಾರೆ, ಅಲ್ಲಿಗೆ ಸಂಖ್ಯೆ ಆಯ್ತು. ಅದು ಜನನ ಪ್ರಮಾಣ ಪತ್ರ ಅಂತ ಮಗುವಿನಿಗೆ ಒಂದು ಪತ್ರ ರೆಡಿ ಆಗುತ್ತೆ. ಅಲ್ಲಿ ಅವರು ಹುಟ್ಟಿದ ದಿನಾಂಕ ಅವರು ಅಲ್ಲಿ ಪತ್ರದ ಮೇಲೆ ಬೀಳುತ್ತೆ. ಅಲ್ಲಿಗೆ ಇಂದ ಆ ಜನನ ದಿನಾಂಕದಿಂದ ಮಗುವಿನ ಜೀವನದ ಎಲ್ಲಾ ಕ್ರಿಯೆಗಳು ಆರಂಭ ಆಗುತ್ತೆ. ಅದು ಏನ್ ಹೇಳ್ತೀವಿ, ಡ್ರೈವರ್ ಸಂಖ್ಯೆ, ಹುಟ್ಟಿದ ಸಮಯ ಸಂಖ್ಯೆ ಇರುತ್ತೆ ದಿನಾಂಕ, ಅದು ಅವರ ಡ್ರೈವರ್ ಸಂಖ್ಯೆ ಅಂದ್ರೆ ಮೂಲಾಂಕ, ವ್ಯಕ್ತಿಯ ಮೂಲಾಂಕ ಅಂತ ಹೇಳ್ತೀವಿ. ಅವನ ಗುಣ, ಸ್ವಭಾವ, ಆಚಾರ ವಿಚಾರ, ನಡೆ ನುಡಿ ಎಲ್ಲ ಆ ಸಂಖ್ಯೆಯ ಮೇಲೆ, ಅಂದರೆ ಆ ಒಂದು 9ನೇ ತಾರೀಕಲ್ಲಿ ಹುಟ್ಟಿದಾಗ ಆ ಕಾರಕತ್ವದ ಮೇಲೆ ಅವನ ಜೀವನ ನಡೆಯುತ್ತೆ. ಹುಟ್ಟಿದ ದಿನಾಂಕ, ತಿಂಗಳು ಮತ್ತೆ ಇಸ್ವಿ ಇವಿಷ್ಟೂ ನಾವು ಕೂಡಿಸಿ ಬಂದಂತ ಸಂಖ್ಯೆ ಕಂಡಕ್ಟರ್ ಸಂಖ್ಯೆ, ಅಂದ್ರೆ ಭಾಗ್ಯಾಂಕ. ಅಂದ್ರೆ ಅವನ ಅರ್ಧ ಜೀವನ, ಅಂದ್ರೆ 40 ವರ್ಷದ ನಂತರ ಅವರ ಭಾಗ್ಯವನ್ನ ತೋರಿಸುವಂತವ್ರು, ಅವ್ರು ಏನು ಕೆಲಸ ಮಾಡ್ತಾರೆ, ಯಾವ ಕೆಲಸದಲ್ಲಿ ಮುಂದುವರಿತಾರೆ, ಇವೆಲ್ಲವನ್ನ ತೋರಿಸುವಂತದ್ದೇ ಈ ಭಾಗ್ಯಾಂಕ. ಈ ಡ್ರೈವರ್ ಕಂಡಕ್ಟರ್ ನಂಬರ್ ಇದು ನಮ್ಮನ್ನ ಜೀವನದಲ್ಲಿ ಎಲ್ಲವನ್ನೂ ನಿರ್ಧರಿಸುವಂಥದ್ದು. ಹಾಗೆ ನೀವು ಈಗ ಒಂದು ಮಗು ಜನನ ಆಯ್ತು, ಅದು ಡೇಟ್ ಆಫ್ ಬರ್ತ್, ಅದು ಜನನ ಪ್ರಮಾಣ ಪತ್ರನೂ ಆಯ್ತು. ಈಗ ಮಗು ಮನೆಗೆ ಬಂದಾಗ ಪ್ರತಿಯೊಬ್ರು ಕೇಳ್ತಾರೆ, ಎಷ್ಟು ತಿಂಗಳು ಮಗುಗೆ, ಎಷ್ಟು ತಿಂಗಳಾಯ್ತು, 6 ತಿಂಗಳ, 5 ತಿಂಗಳ, ಅಲ್ಲಿಗೆ ಅಲ್ಲೂ ಫಾಲೋ ಮಾಡ್ತು. ಆಮೇಲೆ ಶಾಲೆಗೆ ಹೋಗುತ್ತೆ, ಅವಾಗ ಕೇಳ್ತಾರೆ ಎಷ್ಟನೇ ಕ್ಲಾಸ್ ಮಗು, 1ನೇ ಕ್ಲಾಸ, 2ನೇ ಕ್ಲಾಸ, ಅಲ್ಲಿಗೂ ಸಂಖ್ಯೆ ಆಯ್ತು. ಆಮೇಲೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ, ಎಷ್ಟು ಮಾರ್ಕ್ ತಗೊಂಡೆ, ಫಸ್ಟ್ ರ್ಯಾಂಕ, ಸೆಕೆಂಡ್ ರ್ಯಾಂಕ, ಹೀಗೆ ಅಲ್ಲೂ ಒಂದು ಸಮಯನ ಅದು ಡೇಟಾ ಅವ್ರನ್ನ ಫಾಲೋ ಮಾಡ್ತಾ ಹೋಗ್ತಾ ಇದೆ. ಅಲ್ಲಿ ಹಾಗೆ ಹಾಗೆ ಮುಂದುವರ್ತಾ ಮುಂದುವರ್ತಾ ಮಗು ದೊಡ್ಡದಾಗುತ್ತೆ, ಅದಕ್ಕೊಂದು ಮೊಬೈಲ್ ಬರುತ್ತೆ, ಮೊಬೈಲ್ ಸಂಖ್ಯೆಗಳು ಬರುತ್ತೆ, ಅದು ಅವ್ರನ್ನ ಆಳ್ತಾ ಹೋಗುತ್ತೆ. ಮತ್ತೆ ಆಧಾರ್ ಕಾರ್ಡ್ ಮಾಡ್ತಾರೆ. ಆಧಾರ್ ಕಾರ್ಡ್ ಈಗ ನೋಡ್ಬೋದು, 1 ರಿಂದ 9 ಸಂಖ್ಯೆ ಮಾತ್ರ ಈ ಜಗತ್ತಲ್ಲಿ ಇರೋದು, ಎಲ್ಲಿಂದ ಎಲ್ಲೋದ್ರು. ಆದ್ರೆ ಆ 9 ಸಂಖ್ಯೆಗಳು ಎಲ್ಲರಿಗೂ ಅದು ಹೋಗೋದಿಲ್ಲ, ಎಲ್ಲರಿಗೂ ಅದು ಮ್ಯಾಚ್ ಆಗೋದಿಲ್ಲ. ಒಬ್ಬರಿಗೆ ಇರುವಂತ ಸಂಖ್ಯೆ ಮತ್ತು ಈಗ ಮೊಬೈಲ್ ಅಂತಾನೆ ನಾವು ತಗೊಂಡಾಗ್ಲೂ ಏನಾಗುತ್ತೆ, ಕೋಟ್ಯಾಂತರ ಮೊಬೈಲ್ಗಳಿದೆ ಭಾರತ ದೇಶದಲ್ಲಿ. ಆದ್ರೆ 1ರಿಂದ 9ರವರೆಗೆ ಮಾತ್ರ ಹೋಗುತ್ತೆ. ಆದ್ರೆ ಅದೇನಾಗುತ್ತೆ, ಅಷ್ಟು ಒಬ್ಬರಿಗೆ ಒಬ್ರಿಗೆ ಕಲೆಕ್ಟ್ ಆಗಲ್ಲ. ಒಬ್ಬರಿಗೆ ಒಂದು ನಂಬರ್ ಮಿಸ್ ಆದ್ರೂ ಅದು ಇನ್ನೊಬ್ಬರಿಗೆ ಹೋಗುತ್ತೆ, ಅದು ಕಾಲ್ ಇನ್ನೊಬ್ರಿಗೆ ಹೋಗುತ್ತೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಆ 9 ನಂಬರ್ಗಳು ಅವ್ರವ್ರ ಪರ್ಸನಲ್ ಆಗಿ ಅವ್ರಿಗೆ ಬರುತ್ತೆ. ಅಲ್ಲಿಗೆ ನಂಬರ್, ಒಂದು ಗಾಡಿ ನಂಬರ್ ತಗೊಂತಾರೆ, ಅದು ಅವರ ಒಂದು ಅದೃಷ್ಟ ದುರದೃಷ್ಟದ ಪ್ರಕಾರವಾಗಿ ಅವ್ರಿಗೆ ಬಂದಿರುತ್ತೆ. ಒಂದು ಹೆಸರು, ಒಂದು ಮನುಷ್ಯನಿಗೆ ಒಂದು ಹೆಸರಿಟ್ಟಾಗ ಅದರಲ್ಲೂ ಸಂಖ್ಯೆಗಳಿರುತ್ತೆ. ಆ ಸಂಖ್ಯೆಗಳನ್ನು ಅವರ ಅದೃಷ್ಟ ದುರಾದೃಷ್ಟನ ತೋರಿಸುತ್ತೆ. ಹೀಗೆ ಬರೀ ಸಂಖ್ಯೆ ಒಳಗೇನೆ ಜೀವನಗಳ ನಡ್ಕೊಂಡು ಹೋಗ್ತಾರೆ. ಒಂದು ಮದುವೆ ಅಂತ ಫಿಕ್ಸ್ ಆಗತ್ತೆ, ಒಂದು ಹುಡುಗ ಹುಡುಗಿಗೆ ಫಿಕ್ಸ್ ಆಗತ್ತೆ. ಅವಾಗ ಹೇಳ್ತಾರೆ ಮದುವೆ ದಿನಾಂಕ ಯಾವುದು, ಎಲ್ಲ ಕೇಳ್ತಾರೆ ಮದುವೆ ದಿನಾಂಕ ಯಾವುದು, ಅಲ್ಲಿಗೆ ದಿನಾಂಕ ಆರಂಭ ಆಯ್ತು. ಹೀಗೆ ಜೀವನ ನಡ್ತಾ ನಡ್ತಾ ಒಂದಿನ ಮರಣ ಹೊಂದ್ತಾನೆ ಮನುಷ್ಯ. ಮರಣ ಹೊಂದಾಗ ಕೇಳ್ತಾರೆ ಹುಡುಗನಿಗೆ, ಅವ್ರಿಗೆ ಯಾರು ಒಬ್ರು ಮರಣ, ಅವ್ರಿಗೆ ಎಷ್ಟು ವರ್ಷ ಆಗಿತ್ತು, ಅಲ್ಲಿಗೆ ಬಂತು. ಮತ್ತೆ ಮರಣ ಪತ್ರ ಅಂತ ಅವರಿಗೆ ಒಂದು ಬರುತ್ತೆ, ಅದರಲ್ಲಿ ಅವರು ಮರಣಿಸಿದ ದಿನಾಂಕವನ್ನ ಮಾಡ್ತಾರೆ. ಅಲ್ಲಿಗೆ ಹುಟ್ಟಿನಿಂದ ಅವರು ಸಾಯೋವರೆಗೂ ಅವರ ಒಂದು ಸಂಖ್ಯೆ ಅವರನ್ನ ಫಾಲೋ ಮಾಡ್ಕೊ ಬರುತ್ತೆ. ಅದು ನಮಗೆ ಅದೃಷ್ಟನ ದುರಾದೃಷ್ಟನ ಅಥವಾ ದುರಾದೃಷ್ಟ ಆಗಿದ್ರೆ ಅದನ್ನ ಹೇಗೆ ಅದೃಷ್ಟ ಮಾಡ್ಕೊಳ್ಳೋದು ಅನ್ನೋ ಒಂದೇ ನ್ಯೂಮರಾಲಜಿ. ನ್ಯೂಮರಾಲಜಿ ನಾವು ಅದೆಲ್ಲವನ್ನ ಕಂಡುಹಿಡಿಬಹುದು. ಹೇಗೆ ಅದು ನಮ್ಮ ಡ್ರೈವರ್ ಮತ್ತೆ ಕಂಡಕ್ಟರ್ ಸಂಖ್ಯೆ ಇವೆರಡನ್ನ ನಾವು ತಗೋಬೇಕಾಗತ್ತೆ. ಅಪ್ಪ ಮೊದಲಿಗೆ ನಾವ್ ಏನ್ ಮಾಡ್ಬೇಕು, ನಮ್ಮ ಡ್ರೈವರ್ ಸಂಖ್ಯೆ ಕಂಡಕ್ಟರ್ ಸಂಖ್ಯೆಗೆ ಅವರು ಮಿತ್ರತ್ವದಲ್ಲಿದ್ದಾರ, ಶತ್ರುಗಳಿದ್ದಾರ, ಸಮಸಪ್ತ ಭಾವದಲ್ಲಿದ್ದಾರ, ಇವೆಲ್ಲನ ನೋಡ್ಕೋಬೇಕಾಗತ್ತೆ. ಕೆಲವು ಸಂಖ್ಯೆಗಳಿಗೆ ಕೆಲವು ಸಂಖ್ಯೆಗಳು ಅದು ಏನಾಗಿರುತ್ತೆ, ಹೊಂದಾಣಿಕೆ ಇರೋದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ 8 ಸಂಖ್ಯೆಗೆ 1 ಆಗ್ ಬರಲ್ಲ. ಆವಾಗ ನಮ್ಗೆ ಡ್ರೈವರ್ ಮತ್ತೆ ಕಂಡಕ್ಟರ್ ಸಂಖ್ಯೆ 8 1 ಆಗ್ ಬಂದಾಗ ಅವರ ಜೀವನದಲ್ಲಿ ಸ್ಟ್ರಗಲ್ಸ್ ತುಂಬಾ ತುಂಬಾ ಕಷ್ಟ ಇರುತ್ತೆ. ತುಂಬಾ ಕಷ್ಟವಾಗಿ ಅವ್ರ ಜೀವನ ನಡೆಸಬೇಕಾಗುತ್ತೆ. ಅದಕ್ಕೆ ನಾವು ಏನ್ ಮಾಡ್ಕೋಬೇಕು? ಕೆಲವೊಂದು ರೆಮಿಡೀಸ್ಗಳು ಮಾಡ್ಕೋಬೇಕು. ಕೆಲವೊಂದು ನಮ್ಮ ಗ್ರಿಡ್ ಅಲ್ಲಿ ಕೆಲವೊಂದು ನಂಬರ್ಸ್ಗಳು ಇರೋದಿಲ್ಲ. ಆಗ ನಾವೇನ್ ಮಾಡ್ಕೋಬೇಕು? ಅದಕ್ಕೆ ರೆಮಿಡೀಸ್ಗಳು ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡು ನಮಗೆ ಅಶುಭವಾಗಿರೋ ನಂಬರ್ಸ್ಗಳನ್ನ ನಾವು ಬಿಟ್ಟು ಯಾವ್ದು ನಮ್ಗೆ ಶುಭ ಸಂಖ್ಯೆ ಇರುತ್ತೆ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತ ನಾವು ಹೋದಾಗ ನಿಜವಾಗಿಯೂ ನಾವು ಈ ನಂಬರ್ಸ್ ಇಂದ ತುಂಬಾ ಪ್ರಯೋಜನನ ಪಟ್ಕೋಬಹುದು, ಸಕ್ಸಸ್ ನ ಕಾಣ್ಬೋದು. ತುಂಬಾ ಸಕ್ಸಸ್ ಹೆಸರಲ್ಲಿ ಇರ್ಬೋದು, ಮೊಬೈಲ್ ಸಂಖ್ಯೆಯಲ್ಲಿ ಇರ್ಬೋದು, ನಮ್ಮ ಗಾಡಿ ಸಂಖ್ಯೆಯಲ್ಲಿ ಇರ್ಬೋದು. ನಾವು ನಮ್ಮ ಶುಭ ಸಂಖ್ಯೆಗಳನ್ನ ಬಳಸ್ತಾ ಹೋಗ್ಬೇಕು. ಆಗ ಬಳಸ್ತಾ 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 ಏನಾಗುತ್ತೆ, ನಮ್ಮಲ್ಲಿರೋ ನೆಗೆಟಿವ್ ಹೋಗಿ ಪಾಸಿಟಿವ್ ಬರುತ್ತೆ. ಅದಕ್ಕೆ ಕೆಲವೊಂದು ರೆಮಿಡೀಸ್ ಗಳನ್ನ ಮಾಡ್ಕೊಂಡು ಆ ತರ ಹೋದಾಗ ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ. ಅದನ್ನ ಮುಂದೆ ನಾನು ವಿಡಿಯೋದಲ್ಲಿ ಒಂದೊಂದೇ ಸಂಖ್ಯೆ ಬಗ್ಗೆ ಅವರ ಗುಣ ಲಕ್ಷಣಗಳೇನಿರುತ್ತೆ, ಅವ್ರು ಏನ್ ಕೆಲಸಗಳನ್ನ ಮಾಡ್ಬೋದು, ಒಂದೊಂದೇ ವಿಡಿಯೋದಲ್ಲಿ ಕೆಲವೊಂದನ್ನ ಹೇಳ್ತಾ ಹೋಗ್ತೀನಿ. ಹೀಗೆ ನಂಬರ್ಸ್ ಅನ್ನೋದು ಪ್ರತಿ ಒಬ್ಬರ ಜೀವನದಲ್ಲೂ ತುಂಬಾ ಪ್ರಮುಖ ಪಾತ್ರನ ವಹಿಸುತ್ತೆ. ನಂಬರ್ ಅಂದ್ರೆ ಗ್ರಹಗಳೇ ಅದು. ನಂಬರ್ ಅಂದ್ರೆ ಬೇರೆ ಎಲ್ಲಿಂದ ಅಂತಲ್ಲ, ಗ್ರಹಗಳು ಅಷ್ಟೇ. ಈ ಕಡೆ ಎಲ್ಲ ಏಷ್ಯಾ, ಈ ಕಡೆ ಎಲ್ಲ ನಾವೆಲ್ಲ ಹೇಳ್ತೀವಿ ಗ್ರಹಗಳ ಮುಖಾಂತರವಾಗಿ ನಂಬರ್ನ ಕೇಳ್ತೀವಿ. ಈ ಆಲ್ ಓವರ್ ವಿಶ್ವದಲ್ಲೇ ಏನ್ ಹೇಳ್ತಾರೆ, ನಂಬರ್ಸ್ ಇಂದ ಗ್ರಹಗಳನ್ನ ಒಂದು ಕಂಡುಹಿಡಿತಾರೆ ಅಷ್ಟೇನೆ. ಇದಕ್ಕೂ ಅದಕ್ಕೂ ಇರುವಂತ ವ್ಯತ್ಯಾಸಗಳು ಅಷ್ಟೇನೆ. ಆದ್ರೆ ನಂಬರ್ಸ್ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ತುಂಬಾ ಮಹತ್ವದ ಪಾತ್ರನ ವಹಿಸುತ್ತೆ. ಇಲ್ಲಿಗೆ ಇದು ಮುಗಿಸೋಣ. ನಮಸ್ಕಾರ.